ನಿನ್ನೆ ದಿವಸ sagara ದ ನಗರಸಭೆಯ ಗಾಂಧಿ ಪ್ರತಿಮೆಯ ಬಳಿ ಒಂದು ಹೋರಾಟವನ್ನು, ನಮ್ಮದು ಶಾಂತಿಯುತ ಹೋರಾಟವನ್ನು ಅಹೋರಾತ್ರಿ ಧರಣಿ ಮೂಲಕ ಏರ್ಪಡಿಸಿದ್ವಿ. ಈ ಸಂದರ್ಭದಲ್ಲಿ ಇಂದು ಬೆಳಗಿನ ಜಾವ ನಮ್ಮ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಅವರು ಅರೆಸ್ಟ್ ಮಾಡ್ಕೊಂಡು ಯಾವ ಉದ್ದೇಶಕ್ಕಾಗಿ ಹೋದ್ರು? ನಾವು ಕೇಳಿರೋದು ಆ Urulugallu ಮತ್ತು ಬಾನುಕುಳಿ ಗ್ರಾಮ ಸುತ್ತಮುತ್ತಲ ಗ್ರಾಮದ ಮೂಲಭೂತ ಸೌಕರ್ಯಗಳನ್ನ ಕೊಡಿ ಅಂತ. ಅಲ್ಲಿ ನಾಡಿಗೆ ಕರೆಂಟ್, ನಾಡಿಗೆ ಬೆಳಕನ್ನು ಕೊಟ್ಟಂತ ಆ ಊರು ಇವತ್ತು ಕತ್ಲಲ್ಲಿವೆ. ಅವರ ಬೆಳಕು, ಅವರಿಗೆ ಒಂದು ಬೆಳಕನ್ನು ಕೊಡಿ ಅಂತ ನಾವು ಹೋರಾಟ ನಡೆಸ್ತಾ ಇದ್ವಿ. ಅಲ್ಲಿ ಮೂಲಭೂತ ರಸ್ತೆಗಳಿಲ್ಲ, ನೀರಿನ ಸೌಕರ್ಯ ಇಲ್ಲ, ಶಾಲೆಗಳಿಲ್ಲ. ಇವತ್ತು ಕೂಡ ಅದು ಸ್ವತಂತ್ರ ಸಿಗದೆ ಇರತಕ್ಕಂಥ ಒಂದು ಹಳ್ಳಿ ಆಗಿರೋದ್ರಿಂದ ಈ ನಲವತ್ತೊಂಬತ್ತರ ಅಲ್ಲ ಎಪ್ಪತ್ತೊಂಬತ್ತರ ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ ಅವರಿಗೂ ಸ್ವತಂತ್ರ ಕೊಡಿ ಅಂತ ಒಂದು ಶೀರ್ಷಿಕೆ ಕಾರ್ಯಕ್ರಮ ಇತ್ತು. ಇಲ್ಲಿ ಅರೆಸ್ಟ್ ಮಾಡಿರೋದ್ರ ಹಿನ್ನೆಲೆಯಲ್ಲಿ ನಮ್ಮ ನಾವು ಆ ಒಂದು ಉದ್ದೇಶಕ್ಕೆ ಯಾಕಾಗಿ ಅರೆಸ್ಟ್ ಮಾಡಿದ್ರು ಅನ್ನೋ ಉದ್ದೇಶಕ್ಕಾಗಿ ಬೆಳಗ್ಗೆ ನಾವು ಕೂಡ ಪ್ರತಿಭಟನೆಯನ್ನ ಮಾಡಲಿಕ್ಕೆ ಹೊರಟಿದ್ವಿ. ಅವ್ರನ್ನ ಬಂಧನದಿಂದ ಬಿಡುಗಡೆ ಮಾಡಬೇಕು ಅಂತೇಳಿ. ಆ ಸಂದರ್ಭದಲ್ಲಿ ನಮ್ಮನ್ನು ಕೂಡ ಅರೆಸ್ಟ್ ಮಾಡಿ ಇಲ್ಲಿ ಕರ್ಕೊಬಂದಿದ್ದಾರೆ. ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಬೇಕು, ಇಲ್ಲ ಅಂದ್ರೆ ಇದು ಈ ಹೋರಾಟ ಇನ್ನು ಉಗ್ರ ರೂಪಕ್ಕೆ ತಾಳುತ್ತೆ ಅಂತ ಈ ಮೂಲಕ ಹೇಳಕ್ಕೆ ಹೇಳಕ್ ಇಷ್ಟ. ಈ ಒಂದು ಹೋರಾಟದಲ್ಲಿ ನಿನ್ನೆ ಇವತ್ತು ಬೆಳಗಿನ ಜಾವ ಐದು ಗಂಟೆ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ದಿನೇಶ್ ಶಿರೋಳ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಉಪಾಧ್ಯಕ್ಷರಾದ ಕೆಳದಿ ರಮೇಶ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಮತ್ತೆ ತಾಲೂಕು ಉಪಾಧ್ಯಕ್ಷರಾದ ನಮ್ಮ ಕುಮಾರ್ ಗೌಡ್ರನ್ನ ಮತ್ತು ತಾಲೂಕು ಅಧ್ಯಕ್ಷರಾದ ರಾಮಚಂದ್ರಪ್ಪನವ್ರನ್ನ ಮತ್ತು ಇನ್ನು ಉಳಿದ ಅನೇಕ ಪದಾಧಿಕಾರಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ನಾವು ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ, ಇದನ್ನ ಇನ್ನು ಉಗ್ರ ರೂಪಕ್ಕೆ ಹೋರಾಟವನ್ನ ತಗೊಂಡು ಹೋಗ್ತಾ ಇದ್ದೀವಿ. ಇದು ರಾಜಕಾರಣಿಗಳ, ಇದು ಜನಪ್ರತಿನಿಧಿಗಳ ಹತ್ರನೂ ಕೂಡ ನಾವು ಹೋಗಿ ಹೋರಾಟವನ್ನ ಮಾಡ್ತಕ್ಕಂಥ ಸಿಚುವೇಶನ್ಗಳು ಬರ್ಬೋದು. ಈ ಹೋರಾಟ, ಈ ನ್ಯಾಯ ಸಿಗೋಲ್ಲ. ಆ Urulugallu ಗ್ರಾಮಕ್ಕೆ ಏನು ಅವರಿಗೆ ಮೂಲಭೂತ ಸೌಕರ್ಯ ಏನು ಸಿಗಬೇಕು, ಸಿಗೋವರೆಗೂ ನಮ್ಮ ಹೋರಾಟ ನಿರ ನಿಲ್ಸಲ್ಲ, ಇದು ನಿರಂತರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೋರಾಟದಲ್ಲಿ ಕನಿಷ್ಠ ಅಂದ್ರೆ ಈಗ ಅಲ್ಲಿ ಒಂದು ಇಪ್ಪತ್ತೈದು ಜನ ಕಾರ್ಗಲ್ ಸ್ಟೇಷನ್ ಅಲ್ಲಿ ಅರೆಸ್ಟ್ ಮಾಡಿದ್ದಾರೆ, sagara ದಲ್ಲಿ ಒಂದು ಹತ್ತು ಜನ ಅರೆಸ್ಟ್ ಮಾಡಿದ್ದಾರೆ, ಆನಂದಪುರದಲ್ಲಿ ಒಂದು ಹತ್ತು ಜನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಸಂಖ್ಯೆ ಬಹಳ ಇದೆ. ಅಲ್ಲಿ ಪೊಲೀಸರು ಅಲ್ಲಿ ಸೇರ್ಲಿಕ್ಕೆ ಬಿಡ್ತಾ ಇಲ್ಲ. ಗಮನ ಶಾಸಕರಿಗೆ ಗೊತ್ತಿದೆ, ಅವರು ಉಡಾಫೆ ಮಾಡ್ತಾ ಇದ್ದಾರೆ. ಶಾಸಕರು ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದ ರೀತಿಯಲ್ಲಿ ಇದ್ದಾರೆ. ಅವ್ರಿಗೆ ಗೊತ್ತಿದೆ, ಈ ವಿಚಾರ ಎಲ್ಲ ಗೊತ್ತಿದೆ. ಅವರೇ ಮಾಡಿಸಿರೋದು ಇದನ್ನೆಲ್ಲ, ಅರೆಸ್ಟ್ ಮಾಡಿಸೋಕೆ ಕಾರಣ ಅವರೇ. ಮುಂದಿನ ಹೋರಾಟ ನಾವು ನಮ್ಮ ಅಧ್ಯಕ್ಷ ಜೊತೆ ಚರ್ಚೆ ಮಾಡಿ ಮುಂದಿನ ಹೋರಾಟದ ನಿಲುವನ್ನ ತಗೊಳ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಪಾದಯಾತ್ರೆ ಮೂಲಕ ಡಿ ಸಿ ಆಫೀಸಿಗೂ ಹೋಗ್ತಕ್ಕಂಥ ಒಂದು ಇದಿದೆ. ನಮ್ಮ ಈ ಒಂದು ಹೋರಾಟದ ಮನವಿಯನ್ನ ಆಲಿಸ್ಲಿಕ್ಕೆ ಡಿ ಸಿ ಅವರು ಬರಬೇಕು ಅನ್ನೋದು ನಮ್ಮ ಒಂದು ಒಕ್ಕೊರಳ ಅಭಿಪ್ರಾಯ ಇದೆ. ಅವರ ಈ ಹೋರಾಟವನ್ನು ಮುಂದುವರಿಸ್ತೀವಿ, ಹೋರಾಟವನ್ನ ಮತ್ತೆ ಗಾಂಧಿ ಪ್ರತಿಮೆಯ ಬಳಿನೇ ಮುಂದುವರಿಸ್ತೀವಿ. ಹಿಂದೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಕೊಟ್ಟಿದೆ. ಆ ಊರನ್ನ ಬಹಳ ನೆಗ್ಲೆಕ್ಟ್ ಆಗಿ ಕಂಡಿದ್ದಾರೆ. ಯಾರೂ ಕೂಡ ಇವತ್ತಿನವರೆಗೂ ಯಾವುದೇ ಸ್ಪಂದನೆ ಮಾಡಿಲ್ಲ. ಹಾಗಾಗಿ ಈ ಹೋರಾಟವನ್ನು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ಯಾವುದು ಬಾನು ಬಾನು
ಹತ್ತು ಮನೆಗಳು ಬರ್ತವೆ, ಅಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯ, ಒಂದು ರಸ್ತೆ ವ್ಯವಸ್ಥೆ ಇಲ್ಲ. ಯಾರು ಹುಷಾರಿಲ್ಲ ಅಂದ್ರೆ ಹಿಂದ್ಗಡೆ ಇದನ್ನು ಕಟ್ಟಿಕೊಂಡು ಜೋಳಿಯಲ್ಲಿ ತರ್ತಕ್ಕಂಥ ಪರಿಸ್ಥಿತಿ.
ಜೋಳಿಗೆಯಲ್ಲಿ
ಇನ್ನೂ ನಾವು ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತನೇ ವರ್ಷ ಆದ್ರೂ ಇನ್ನೂ ಅದೇ ಒಂದು ಸ್ಥಿತಿಯನ್ನು ಅನುಭವಿಸ್ತಿದ್ದೀವಲ್ಲ ಅಂತ ಇದು ನಮ್ಮ ದುರಂತದ ಸ್ಥಿತಿ ಅಂತ ಹೇಳ್ಬೋದು.
ಯಾಕೆ?
ಮಾಡ್ತಿರೋದಕ್ಕೆ ಏನು ಅಂತ ಕಾರಣ ಸ್ಥಳೀಯ ಜನಪ್ರತಿನಿಧಿಗಳೇ ಕಾರಣ.
ಕೆಲಸ ಮಾಡ್ಕೊಡ್ಬೇಕು.
ಸರ್ ಈಗ ಸ್ವ.
ಇದು ಬ್ರಿಟಿಷರ ಆಳ್ವಿಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದು ನಮ್ಗಿನ್ನು ಸ್ವತಂತ್ರ ಬಂದಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇದು ಬ್ರಿಟಿಷರ ಆಳ್ವಿಕೆ ಅಂತ ನಾನು ಈ ಸಂದರ್ಭ ಬೇಳೂರು ಗೋಪಾಲಕೃಷ್ಣ ಅವರೇ ಮತ್ತೆ ಸ್ಥಳೀಯ ನಮ್ಮ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರೇ ಹೊಣೆ. ಇದನ್ನೆಲ್ಲ ಬಗೆಹರಿಸಬೇಕಾಗಿದ್ದು ಅವರೇ, ನಮ್ಮ ಮನವಿಯನ್ನು ಸ್ವೀಕರಿಸಬೇಕಾಗಿದ್ದು ಅವರೇ. ಇದಕ್ಕೆ ನೇರ ಹೊಣೆ ಅವರೇ. ಹೌದು, ಅವರು ಶರಾವತಿ ಮಡೆನೂರು ಮುಳುಗಡೆಯಲ್ಲಿ ಒಂದ್ಸಲ ಮುಳುಗಡೆ ಆಗಿದ್ದಾರೆ, ಮತ್ತೆ ಲಿಂಗನಮಕ್ಕಿಯಲ್ಲಿ ಎರಡನೇ ಸಲ ಮುಳುಗಡೆಯಾಗಿ ದೇಶಕ್ಕೆ ಬೆಳಕನ್ನು ಕೊಟ್ಟಂಥವ್ರ ಬಾಳು ಇವತ್ತು ಕತ್ಲಲ್ಲಿದೆ.
ಶರಾವತಿ ಮಳೆ ಹತ್ರ.
ಅಬ್ಬಿ ನೀರುಗಳ ಮೂಲಕ ಅಬ್ಬಿ ನೀರುಗಳ ಮೂಲಕ ನೀರನ್ನು ಕುಡಿತಾ ಇವತ್ತು ಟೆಕ್ನಾಲಜಿ ಮುಂದುವರಿದೆ. ನಾವಿವತ್ತು ಬಾವಿಯಿಂದ ನೀರು, ಬೋರಿಂದ ನೀರು, ಬಿಸ್ಲೆರಿ ಬಾಟ್ಲಿ ನೀರುವರೆಗೆ ಹೊರಟಿದ್ದೀವಿ. ಅವರು ಇನ್ನೂ ಅಬ್ಬಿ ನೀರಿನಲ್ಲೇ ಬರ್ತಾ ಇದ್ದಾರೆ, ಅಬ್ಬಿ ನೀರಿನಲ್ಲೇ ಕುಡಿತಾ ಇದ್ದಾರೆ. ಅಂದ್ರೆ ನಮ್ಮ ದೇಶಕ್ಕೆ ಇನ್ನೂ ಸ್ವತಂತ್ರ ಸಿಕ್ಕಿಲ್ಲ ಅಂತ. ಮಹಾತ್ಮ ಗಾಂಧಿ ಪ್ರಜಾ ಏನು ಹೇಳಿ ಸ್ವತಂತ್ರ ಕೊಡ್ಸಿದ್ರು? ಅಂಬೇಡ್ಕರ್ ಈ ದೇಶಕ್ಕೆ ನಾವು ಪ್ರತಿ ಏನೇ ಒಂದು ನಮ್ಮ ಒಂದು ಹಕ್ಕನ್ನು ತೆಗಿಬೇಕಾದ್ರೆ ಪ್ರತಿಭಟಿಸುವ ಹಕ್ಕು ನಮಗಿದೆ ಅಂತ ಕೊಟ್ಟಿದ್ದಾರೆ. ಆ ಹಕ್ಕನ್ನು ಹತ್ತಿಕ್ತಕ್ಕಂಥದ್ದು ಈ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ.
ನಿಮ್ಮ ಹೆಸರು?
ರೈತರು ಹೋರಾಟ ಮಾಡ್ಲಿಕ್ಕೆ ಬೇಡ ಅನ್ನೋದಲ್ಲ, ಆದರೆ ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ ಬಂದು ಗಾಂಧಿ ಪ್ರತಿಮೆಯಲ್ಲಿ ಮಾಡೋದಲ್ಲ. ಬೇರೆ ದಿವಸ ನೀವು ಪರ್ಮಿಷನ್ ತಗೊಳ್ಳಿ, ನೀವು ಹೋರಾಟ ಮಾಡಿ, ಬೇಡ ಅನ್ನೋದಲ್ಲ. ಊರುಗಳ ಉರುಳುಗಲ್ಲಿದ್ದು ಸುಲಭ ಆಗಿಲ್ಲ ಅದು ಅದು ಫಾರೆಸ್ಟ್ ಕ್ಲಿಯರೆನ್ಸ್ ತಗೊಂಡೇ ಬರಬೇಕು, ಅಷ್ಟರೊಳಗೆ ಮಾಡೋಕ್ಕೆ ಬರೋದಲ್ಲ. ಅದಕ್ಕೆ ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ನಾವು ಸುಮಾರು ಐದೂವರೆ ಕೋಟಿ ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ ಈಗ ಅದಕ್ಕೆ. ಆದರೆ ಅದು ಹಾಕ್ಲಿಕ್ಕೆ ಬರೋದಿಲ್ಲ ಅದು. ಅದರಿಂದ ಈಗ ಕ್ಲಿಯರೆನ್ಸಿಗೆ ನಾವು ಡೆಲ್ಲಿವರೆಗೆ ಕಳಿಸಿದ್ದೀವಿ. ಅದಾದ ನಂತರ ಕ್ಲಿಯರೆನ್ಸ್ ಆದಮೇಲೆ ಏನು ಬೇಕಾದ್ರೂ ಮಾಡೋಕ್ಕೆ ಅವಕಾಶ ಇದೆ, ಅಲ್ಲಿವರೆಗೆ ತಡ್ಕೊಳ್ಬೇಕು. ಈಗ ಏನು ಈ ಹಿಂದಿಂದಲೂ ಅದು ಮಾಡ್ಲಿಕ್ಕೆ ಆಗಿಲ್ಲ. ಅದು ಫಾರೆಸ್ಟ್ ಅದೊಂದು ಎರಡು ಮೂರು, ಯಾಕೆ ಇದೊಂದು ಮೇಘಾನೆ ಮೇಘಾನೆ ಗುಡ್ಡಕ್ಕೆ ಆಗಿದೆ, ಅವ್ರಿಗೆ ರಸ್ತೆ ಆಗಿಲ್ಲ. ಇವ್ರಿಗೆ ರಸ್ತೆ ಬೇಕು, ಕರೆಂಟ್ ಬೇಕು. ಅಲ್ಲಿ ಒಂದು ಸೇತುವೆನೂ ಕೊಟ್ಟಿದ್ದೇನೆ ಈಗ ಆಲ್ರೆಡಿ ಒಂದು ಸೇತುವೆ ಮಾಡ್ಲಿಕ್ಕೆ ನಾನು ಕೊಟ್ಟಿದ್ದೇನೆ. ಹಾಗೆ ಮುಂದುವರೆದ ಭಾಗವಾಗಿ ಅವ್ರಿಗೆ ಏನು ಮಾಡಬೇಕು Urulugallu ಮಾಡ್ಲಿಕ್ಕೆ ಅವಕಾಶ ಇದೆ. ಅದನ್ನು ಇವರು ಬೇರೆ ಥರದ ರೈತ ಸಂಘದವರು ಅದನ್ನು ಈಗ ಬಂದ್ಬಿಟ್ಟು ಸ್ವತಂತ್ರ ಬಂದಿಲ್ಲ ಅನ್ನೋ ಹೇಳೋದಿದೆಯಲ್ಲ, ಅದು ಸರಿ ಇಲ್ಲ. ಅದ್ರ ಬಗ್ಗೆ ನಾನು ಬೇಜಾರಾಗಿದ್ಬಿಟ್ರೆ ಇವತ್ತು ಸಂಭ್ರಮ ಆಚರಣೆ ಮಾಡೋ ನೀವೇನು ಸ್ವತಂತ್ರ ದಿನ ಅಂತ ಹೋರಾಟ ಮಾಡ್ತೀರಿ, ಬೇರೆ ದಿವಸ ಮಾಡಿ, ನಿಮ್ಗೇನು ಬೇಡ ಅಂತಾರೆ ನಿಮಗೆ. ಇವೆಲ್ಲ ಏನಂದರೆ ಅವರು ತಮ್ಮ ರೈತ ಸಂಘದ ಇದರಲ್ಲಿ ಅವ್ರಿಗೆ ಏನಂದರೆ ಪ್ರಚಲಿತಕ್ಕೆ ಬರಬೇಕು, ತಾನು ಗುರುತಿಸ್ಬೇಕನ್ನೋ ರೀತಿಗೆ ಇವೆಲ್ಲ ಮಾಡ್ತಾ ಇದ್ದಾರೆ. ಅವೆಲ್ಲ ಬಿಡಬೇಕು, ಅವೆಲ್ಲ ಏನಾರು ಇದ್ದರೆ ನಮ್ಮ ಗಮನಕ್ಕೆ ತರಬೇಕಷ್ಟೆ.